ಬೇಕೆನಿಸೋ ಸಂಜೆ ನೀನು ಎದೆಯ ಧ್ವನಿಗೆ ಬೆಳಕು ನೀನೆ, ನೀನಾದೆ ನೀನಾದೆ.
ಕರ್ಕೊಳ್ಳ.
ಏನಿಲ್ಲ ಗ್ಲಾಸು.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಇವತ್ತು ನನಗೆ ರಜೆ ಇದ್ದ ಕಾರಣ ನಾವು ಮತ್ತು ನಮ್ಮ ಮನೆಯವರು ಮತ್ತು ನನ್ನ ಮಗಳು, ನನ್ನ ತಂಗಿ ಮಗಳು ಹೊರಟಿತ್ತು ಚಾಮರಾಜನಗರಕ್ಕೆ. ಏನಕ್ಕೆ ಅಂದರೆ ಅಲ್ಲಿ ಹೊಸ್ದಾಗಿ ಎಕ್ಸಿಬಿಷನ್ ಇಟ್ಟಿದ್ದಾರೆ ಮತ್ತು ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಎರಡು ಮುಗಿಸ್ಕೊಂಡು ಬರೋಣ ಅಂತ ನಾನು, ನನ್ನ ಮಗಳು ಮತ್ತು ತಂಗಿ ಮಗಳು ಮತ್ತು ನಾವು ಹೊರಟ್ವಿ. ಹಾಗೆ ಹೋಯ್ತಾ ಮಧ್ಯದಲ್ಲಿ ಒಂದೆರಡು ರೀಲ್ಸ್ ಮಾಡಿಕೊಂಡು ಹಾಗೆ ಎಂಜಾಯ್ ಮಾಡಿಕೊಂಡು ಅಂತೂ ಇಂತೂ ನಗರ ತಲುಪಿದ್ವಿ. ಗ್ಲಾಸ್ ಇಳಿಸಲೇ. ನನ್ನ ತಂಗಿ ಮಗಳು ಎಲ್ಲಾದರೂ ಹೋಗ್ಬೇಕಾದ್ರೆ ಹೊರ್ಗಡೆ ಹೋಗೋಣ ಅಂದಾಗ ಹ್ಞೂ ಅಂತ ಹೇಳಿಬಿಟ್ಟು ಬಂದ್ಬಿಡ್ತಾಳೆ. ಜೊತೇಲಿ ಅರ್ಧ ದಾರೀಲಿ ಬಂದಾದಮೇಲೆ ಹೇಳ್ತಾಳೆ, ನಮ್ಮಪ್ಪ ಬೈದರೆ, ನಮ್ಮಪ್ಪ ಹೊಡೆದ್ರೆ, ಅಕಸ್ಮಾತ್ ಅವರಪ್ಪ ಏನಾದ್ರು ಬೈತಾರೆ ಅಂದ್ಬಿಟ್ಟು ಮೊದಲೇ ಸ್ಟಾರ್ಟ್ ಮಾಡ್ಬೋದು. ಪುಟ್ಟಿ ನಂಗೆ ಹೊಟ್ಟೆ ನೋಯ್ತದೆ, ನಂಗೆ ಹೆಂಗೆಂಗೋ ಆಗ್ತದೆ ಅಂತ ನಾಟಕ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ ಇವಾಗಲೇ. ನೋಡಿ, ಇದು ನಮ್ಮ ಚೆಲುವ ಚಾಮರಾಜನಗರ, ನಮ್ಮ ನಗರ, ನಾನು ಹುಟ್ಟಿ ಬೆಳೆದಂಥ ಊರು ಹಾಗೂ ನಾನು ಸ್ಟಡೀಸ್ ಕೂಡ ಇಲ್ಲೇ ಮಾಡಿದ್ದು. ಅಂತೂ ಇಂತೂ ನಗರ ಬಂದು ತಲುಪ್ತಿ. ಹಾಗೆ ಹೋಗ್ತಾ ಶಾಪಿಂಗ್ ಮುಗಿಸ್ಕೊಂಡು ಹೋಗ್ಬಿಡೋಣ ಫಸ್ಟೇ, ಆಮೇಲೆ ನೈಟ್ ಆಗಿಬಿಟ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಮಗಳು ಬೇರೆ ಇದ್ದಾಳೆ ಜೊತೆಲಿ ಕರ್ಕೊಂಡು ಹೋಗೋದಕ್ಕೆ ಅಂತ ಹೇಳಿಬಿಟ್ಟು ಫಸ್ಟ್ ನಾವು ಹೋಗಿದ್ದು ವಿಶಾಲ್ ಮೆಗಾ ಮಾರ್ಟ್ ಚಾಮರಾಜನಗರಕ್ಕೆ. ಫಸ್ಟೇ ವಿಶಾಲ್ ಮಾರ್ಟ್ಗೆ ಹೋಗಿ ಶಾಪಿಂಗ್ ಮುಗಿಸ್ಕೊಬರೋಣ ಅಂತ ಹಾಗೆ ವಿಶಾಲ್ ಮಾರ್ಟ್ಗೆ ಹೊರಟ್ವಿ. ನಾನು ಇದು ಥರ್ಡ್ ಟೈಮ್ ವಿಶಾಲ್ ಮಾರ್ಟ್ಗೆ ಬರ್ತಾ ಇರೋದು. ನೋಡೋಣ ಬೇರೆ ಥರ ಯಾವ್ದಾದ್ರು ಐಟಮ್ಸ್ ಬಂದಿದೆಯಾ ನೋಡೋಣ, ಮನೆಗೆ ಏನಾದರೂ ಬೇಕಾಗ್ಬೋದು, ಪರ್ಚೇಸಿಂಗ್ ಮಾಡೋಣ ಅಂತ ಬಂದ್ವಿ. ಮೊದಲೆಲ್ಲ ನಾನು ಶಾಪಿಂಗ್ ಬಂದರೆ ಫಸ್ಟ್ ನಾನು ನೋಡ್ತಾ ಇದ್ದಿದ್ದು ನನ್ನ ಡ್ರೆಸ್ಗಳು ಮಾತ್ರ. ಆದರೆ ಇವಾಗ ನಾನು ನೋಡೋದು ನನ್ನ ಮಗಳಿಗೇನೆ. ತುಂಬ ಚೆನ್ನಾಗಿ ಯೂನಿಕ್ ಆಗಿದೆ ಮತ್ತು ಎಲ್ಲ ಕಾಟನ್ ಕ್ಲಾತ್ಸ್ ಜಾಸ್ತಿ ಇರೋದ್ರಿಂದ ಈ ಟೈಮಲ್ಲಿ ಹಾಕೋಕೆ ಚೆನ್ನಾಗಿರುತ್ತೆ. ನಿನ್ನ ತಂಗಿಗೆ
ಸ್ವೆಟರ್ ಕೇಳ್ದಲ್ಲ.
ಆಯಿತಾ? ಹಾಂ, ಚೆನ್ನಾಗಿದೆ ಅಲ್ವಾ? ಇದೇನೆ, ಇದೇ ತಗೊಳ್ಳೋಣ.
300 ರೂಪಾಯಿ.
ಮಗಳಿಗೆ ಅಂತ ಇದೊಂದು ಸ್ವೆಟರ್ ಚೆನ್ನಾಗಿದೆ ಅಂತ ಪರ್ಚೇಸ್ ಮಾಡಿಕೊಂಡೆ. ಇದ್ರ ರೇಟ್ ಬಂದು 299 ರುಪೀಸ್ ಇತ್ತು. ತುಂಬ ಚೆನ್ನಾಗಿದೆ, ತಗೋಬೋದು. ಹಸ್ಬೆಂಡ್ ಸ್ಲಿಪ್ಪರ್ ತಗೋತೀನಿ ಅಂತ ಹೇಳಿದರು, ಬಟ್ ಅವ್ರಿಗೆ ಯಾವುದೂ ಇಷ್ಟ ಆಗಲಿಲ್ಲ ಅಂತ ಅವ್ರೇನು ತಗೊಳ್ಳಿಲ್ಲ. ಮತ್ತು ವಾಪಸ್ ಬೇರೆ ಏನಾದ್ರು ನೋಡಿ.
ನೋಡಿ ಬಿಡೋದಲ್ಲ, ಬೇಡದವ್ರೆ ಬೇರೆ ತಗೊಳ್ಳೋ. ಅಲ್ಲಿ ಅಲ್ಲಿ ಹಿಂಗೆ ಹೋಗು.
ಕೊಡಮಿ ಹಿಡ್ಕತೀನಿ ನಾನೇ, ಬಿಡು. ನೀನು ಬರೋದೇ ಸಂಕಟ ನಿಂಗೆ. ನನ್ನ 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 ನನ್ನ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೊರಟಿದ್ದು ದೇವಸ್ಥಾನದ ಕಡೆ. ದೇವಸ್ಥಾನದ ಕಡೆ ಅಂದರೆ ಗೇಮ್ ಆಡೋಂಥ ಒಂದು ಎಕ್ಸಿಬಿಷನ್ ಇಟ್ಟಿದ್ದಾರೆ ಅಂತ ಹೇಳಿದ್ನಲ್ಲ, ಆ ಕಡೆ ಹೊರಟ್ವಿ. ಈ ಥರ ಫಸ್ಟ್ ಟೈಮ್ ನಮ್ಮ ನಗರದಲ್ಲಿ ಎಕ್ಸಿಬಿಷನ್ ಇಡ್ತಾ ಇರೋದು. ಹೊಸ ಒಂಥರ ಅಕ್ವೇರಿಯಮ್ ಎಲ್ಲ ಇದೆ ಅಂತ ಹೇಳಿದರು. ಅದರಿಂದ ನೋಡೋಣ ಹೇಗಿದೆ, ಹೇಗಿರ್ಬೋದು ಅಂತ ನೋಡೋದಕ್ಕೆ ಹೊರಟ್ವಿ. ಇವತ್ತೆಷ್ಟು ತಾರೀಕು? 5 ಅಲ್ವಾ? ಇನ್ನು 5 ದಿನಕ್ಕೆ ಜಾತ್ರೆ ಇಲ್ಲಿ ನಗರದಲ್ಲಿ. ಅಂತೂ ಇಂತೂ ನಮ್ಮ ನಗರದಲ್ಲಿ ನಡೆಯುವಂಥ ಆಷಾಢ ಮಾಸದ ಮೊದಲನೇ ಜಾತ್ರೆ ಬಂದೇ ಬಿಡ್ತು. ಈ ಜಾತ್ರೆಯಲ್ಲಿ ಮೇಯ್ನಾಗಿ ನಾವು ನೋಡ್ತಕ್ಕಂಥದ್ದು ನವಜೋಡಿಗಳನ್ನು. ನವಜೋಡಿಗಳದ್ದೇ ಒಂದು ಕಲರವ ಇರುತ್ತೆ ಈ ಜಾತ್ರೆಯಲ್ಲಿ. ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಆಷಾಢ ಮಾಸದಲ್ಲಿ ಎಲ್ಲರೂ ಮದುವೆ ಆದ ಮೊದಲನೇ ಆಷಾಢದಲ್ಲಿ ಹೆಂಡ್ತಿ ತವ್ರ ಮನೆಗೆ ಹೋಗಿರ್ತಾರೆ. ಬಟ್ ಈ ಜಾತ್ರೆ ದಿನ ಹೆಂಡ್ತಿ ಮತ್ತು ಗಂಡ ಹೆಂಡ್ತಿ ಇಬ್ಬರೂ ಕೂಡ ಬಂದು ತೇರಿಗೆ ಹಣ್ಣು ಜವನೆ ಎಸೆಯೋದ್ರ ಮುಖಾಂತರ ಭೇಟಿಯಾಗ್ತಾರೆ ಅಂತ ಹೇಳೋದಕ್ಕೆ. ಅಂತೂ ಇಂತೂ ತೇರಂತೂ ರೆಡಿಯಾಗಿದೆ. ಇದೇ ಜುಲೈ 10ನೇ ತಾರೀಕು ನಮ್ಮ ಆಷಾಢ ಮಾಸದ ಚಾಮರಾಜೇಶ್ವರ ದೇವಸ್ಥಾನದ ಜಾತ್ರೆ ನಡೆಯುತ್ತದೆ. ಹಾಗೆ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಕಡೆ ಹೋಗಬೇಕಾದ್ರೆ ನಮ್ಗೆ ಸಿಗ್ತಕ್ಕಂಥದ್ದು ವೀರಭದ್ರೇಶ್ವರ ದೇವಸ್ಥಾನ. ಈ ದೇವಸ್ಥಾನದಿಂದ ಸ್ಟ್ರೈಟ್ ಹೋದರೆ ನಾವು ಅಲ್ಲಿ ನಮಗೆ ಎಕ್ಸಿಬಿಷನ್ ಸಿಗುತ್ತೆ. ಆ ಎಕ್ಸಿಬಿಷನಲ್ಲಿ ಫ್ಲವರ್ ಶೋ ಮತ್ತು ಗೇಮ್ಸ್ ಎಲ್ಲ ಇದೆ ಅಂತ ಹೇಳಿದ್ರು. ನೋಡೋಣ ಇದೆಯಾ ಅಥವಾ ಡಿಫ್ರೆನ್ಸಾಗಿ ಏನಾದರೂ ಬೇರೆ ಥರ ಏನಾದರೂ ಇದೆಯಾ ಅಂತ ನೋಡೋಣ. ಫೈನಲಿ ನಾವು ಎಕ್ಸಿಬಿಷನ್ ಲೊಕೇಶನ್ ಆಗಿರತಕ್ಕಂಥ ಒಂದು ಲೊಕೇಶನ್ಗೆ ಬಂದ್ವಿ. ಅಲ್ಲಿ ನಮ್ಮ ಸ್ಟಾರ್ಟಿಂಗೇ ಚೆನ್ನಾಗಿದೆ ನೋಡೋದಕ್ಕೆ. ಫ್ಲವರ್ ಶೋ ಮತ್ತು ಬರ್ಡ್ ಶೋ ಎಲ್ಲ ಇದೆ ಅಂತ ಮೆನ್ಷನ್ ಮಾಡಿದ್ದಾರೆ. ಒಳಗಡೆ ನೋಡಿದ್ರೆ ಅಂತೂ ಇಂತೂ ಫೈನಲಿ ಬಂದು ತಲುಪ್ವಿ. ಇಲ್ಲಿ ಬಂದು ಬರ್ಡ್ ಫ್ಲೋ, ಫ್ಲವರ್ ಶೋ ಎಲ್ಲ ಇದೆ. ಬರ್ಡ್ ಶೋ ಎಲ್ಲ ಇದೆ. ನೋಡೋಣ ಹೇಗಿದೆ ಒಳಗಡೆ ಅಂತ ನೋಡೋಣ. ಫಸ್ಟ್ ಹೋಗಿ ಟಿಕೆಟ್ ಕೌಂಟ್ರಲ್ಲಿ ಟಿಕೆಟ್ ತೊಗೊಳ್ಳೋಣ ಅಂತ ಹೇಳಿ ನನ್ನ ತಂಗಿ ಮಗಳು ಮತ್ತು ಅವ್ರ ದೊಡ್ಡಪ್ಪ ಇಬ್ಬರು ಹೋಗ್ತಾ ಇದ್ದಾರೆ ಟಿಕೆಟ್ ಕೌಂಟ್ರಿಗೆ. ಮಕ್ಕಳಿಗಂತೂ ತುಂಬ ಚೆನ್ನಾಗಿದೆ ನೋಡೋದಕ್ಕೆ, ಎಂಜಾಯ್ ಮಾಡ್ತಾರೆ. 5 ಗಂಟೆಯಿಂದ 9:30 ತನಕ ಮಾತ್ರ ಟೈಮಿಂಗ್ಸ್ ಇರುತ್ತೆ. ಟಿಕೆಟ್ ಬಂದು ಅಡಲ್ಟ್ಗೆ ಒಬ್ಬರಿಗೆ 80 ರೂಪಾಯಿ ಇರುತ್ತೆ ಕಣ್ರಣ್ಣ. ಮತ್ತು 5 ವರ್ಷದ ಒಳಗಡೆ ಇರ್ತಕ್ಕಂಥ ಮಕ್ಕಳಿಗೆ ಫ್ರೀ ಟಿಕೆಟ್ ಇರುತ್ತೆ. 5 ವರ್ಷದ ಒಳಗಡೆ ಇರೋರು ಅವಳು ಫ್ರೀನಾ? ನಿಮ್ಮ ಹೇಗಿದೆ? ಇಲ್ಲಿ ಅಮ್ಮ, ಇಲ್ಲಿ ಇಲ್ಲಿ ಇಲ್ಲಿ. ಅವಳಿಗಂತೂ ಫುಲ್ ಎಲ್ಲ ಕಲರ್ಫುಲ್ ಆಗಿರೋದ್ರಿಂದ ಎಲ್ಲನೂ ನೋಡ್ತಾ ಇದ್ದಾಳೆ. ಹಾಗೆ
ಕೆನಿಸೋ ಸಂಜೆ ನೀನು ಎದೆಯ ಧ್ವನಿಗೆ ಬೆಳಕು ನೀನೆ, ನೀನಾದೆ ನೀನಾದೆ.
ಕರ್ಕೊಳ್ಳ.
ಏನಿಲ್ಲ ಗ್ಲಾಸು ಮುಟ್ಟುಕೋ. ಇವಾಗ ಧೈರ್ಯ ಬಂತು.
ಧೈರ್ಯ ಬಂತು ಒಂದು ಸ್ವಲ್ಪ ಒಂದ್ಸರಿ ಮುಟ್ಟಿದ್ಮೇಲೆ. ನನ್ನ ಮಗಳಿಗಿಂತ ನನ್ನ ತಂಗಿ ಮಗಳು ತುಂಬ ಫುಲ್ ಖುಷಿಯಾಗ್ಬಿಟ್ಟಿದ್ಲು. ಪುಟಿ ನೋಡು, ಪುಟಿ ನೋಡು, ಫುಲ್ ಪುಟಿ ನೋಡು ಅಂತಲೇ ಕೂಗ್ತಾ ಇದ್ಲು. ಹಾಗೆ ನನ್ನ ಮಗಳು ಫಸ್ಟ್ ಟೈಮ್ ಅದನ್ನ ಮುಟ್ಟೋದಕ್ಕೆ ತುಂಬ ಭಯ ಪಟ್ಕೊಂಡ್ಲು. ಆಮೇಲೆ ಓ ಏನೂ ಆಗಲ್ಲ ಅಂತ ಅನ್ನಿಸ್ತೇನೋ ಆವಾಗ ಮುಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ಲು.
ಇಲ್ಲಿ ಇವಾಗ ಧೈರ್ಯ ಬಂತು. ಬರೀ ಹಾಫ್ ಫೋಟೋ ತೆಗಿಯಮ್ಮ ಇಲ್ಲಿ. ಚಿಂಪು, ಈ ಕಡೆ ಬಾ. ತಪ್ಪಿಸ್ಕೊಂಡಿ ಆಮೇಲೆ ತಪ್ಪಿಸ್ಕೊಂಡ್ರೆ ಗೊತ್ತಲ್ಲ, ಬಿಸ್ಲೋಡಿ ಮಾದೇಸ್ವಾಮಿ ಮಗಳು.
ಹಾಂ,
ಮಾದೇಸ್ವಾಮಿ ಅಂದ್ರೆ ಅವ್ರಿಗೂ ಗೊತ್ತದ. ಇದ್ಯಾವ್ದು ಸತ್ತೋಗಿರುತ್ತೆ ಬದುಕಿರುತ್ತೆ.
ಸತ್ತೋಗಿರ್ಬೇಕು ಅನ್ಸುತ್ತೆ, ಅದೇನಾಗಿತ್ತು ಪಾಪ.
ಸತ್ತೋಗಿಲ್ಲ, ಸತ್ತೋಗಿದ್ರೆ ತೇಲುತ್ತೆ.
ರೆಸ್ಟ್ ಮಾಡ್ತಾ ಇದ್ಲು.
ಹಿಡ್ಕ ಚಿನ್ನಿಮ, ಹಿಡ್ಕ. ಚಿನಿಮಾನ ಎತ್ಕೊಂಡು ತೋರಿಸ್ತಾ ಇದ್ದೆ. ಅದಕ್ಕೆ ಡಿಂಪು ನನ್ನ ಎತ್ಕೊ, ನನ್ನ ಎತ್ಕೊ ಅಂತ ಇದ್ಲು. ಹಾಗೆ ಅವ್ರ ದೊಡ್ಡಪ್ಪ ಎತ್ಕೊತೀನಿ ಸರ್ ಬಾ ಅಂತ ಹೇಳಿ ಕರ್ಕೊಂಡು ತೋರಿಸ್ತಾ ಇದ್ರು. ಫಿಶ್ಗಳಂತೂ ತುಂಬ ಯೂನಿಕಾಗಿ ಚೆನ್ನಾಗಿತ್ತು. ನಾನು ಇಷ್ಟೊಂದು ವೆರೈಟಿ ಫಿಶ್ಗಳನ್ನ ನೋಡೇ ಇರಲಿಲ್ಲ. ಹಾಗೆ ದೊಡ್ಡವ ಈಗ.
ಬರಲ್ಲ, ಹೋಗು ಬಾ ಮತ್ತೆ.
ಬಾ ಡಿಂಪು, ಹೋಗೋಣ. ಇರು ಡಿಂಪು, ಮೀನುಗಳೆಲ್ಲ ನೋಡು.
ಓ, ಇಲ್ಲಿ ಆಮೆ ನೋಡಮ್ಮ, ಡಿಫ್ರೆಂಟ್ ಡಿಫ್ರೆಂಟ್ ಆಮೆ.
ಡಿಂಪು, ಆಮೆ ನೋಡಲ್ಲಿ.
ಎರಡವ ಇಲ್ಲ ಇಲ್ಲಿ.
ಒಂದೇ ಅದು ಮಿರರ್ ಹಂಗೆ ಕಾಣಿಸ್ತಾ ಇರೋದು.
ಅಲ್ಲೊಂದು.
ಚಿಕ್ಕ ಮಕ್ಕಳನ್ನ ಈ ಥರ ಅವಾಗವಾಗ ಹೊರ್ಗಡೆ ಕರ್ಕೊಂಡು ಹೋಗೋದ್ರಿಂದ ಅವ್ರದ್ದು ಕಾಗ್ನಿಟಿವ್ ಸ್ಕಿಲ್ ತುಂಬ ಡೆವಲಪ್ ಆಗುತ್ತೆ. ಹಾಗೆ ಬ್ರೈನ್ ಡೆವಲಪ್ ಮತ್ತು ತುಂಬ ಆ್ಯಕ್ಟಿವ್ ಆಗಿರೋದಕ್ಕೆ ಸಹಾಯ ಆಗುತ್ತೆ. ಚಿನಿಮಾ, ಇಲ್ಲಿ ಇಲ್ಲಿ ಮೀನು, ಮೀನು ಇಲ್ಲೊಂದು ಬತ್ತೆ ನೋಡಿ ಇಲ್ಲಿ.
ಇಲ್ಲಿ.
ಚಿನಿಮಾ, ಇಲ್ಲಿ.
ಇಲ್ಲಿ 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 ಚಿನಿಮಾ.
ಡಿಂಪು ತಪ್ಪಿಸ್ಕೊಂಡಿಯ ನಡಿ ಬಾ.
ಎಲ್ಲಮ್ಮ, ಬಾ ಬಾ ಅಂದ್ಬಿಡು. ನೋವಾಗತ್ತಮ್ಮ ನಿಮಗೆ?
ಚಿಕ್ಕ ಮೀನುಗಳವೆ, ಹೋಗೋಣ ಇರು.
ಓಹೋ.
ಚಿನಿ, ಇಲ್ಲಿ ನೋಡು, ಹಿಂಗ್ ನೋಡಿ, ಹಿಂಗ್ ಹತ್ರ ಬಂದು.
ಓ ಅಯ್ಯಪ್ಪ, ಒಂಥರ ಝೂಮ್ ಇದಾದಾಗೈತೆ ಕಣ್ಣಿಗೆ.
ಕಣ್ಣಲ್ಲೇ ನೀರು ಬಂದ್ಬಿಡು ನನಗೆ, ಹತ್ರ ಹೋಗ್ಬಿಟ್ಟು, ಜಾಸ್ತಿ ಹತ್ರ ಹೋದೆ.
2X ನೋಡಿ ಸಕ್ಕತ್ತಾಗಿ ಕಾಣಿಸ್ತಾ ಇದೆ.
ವಾವ್, ಚಿನ್ಮೆ ಇಲ್ಲಿ ಇಲ್ಲಿ ಎಲ್ಲ ಚಿನ್ನಿ ಇಲ್ಲಿ ನಿಂತು ಬಾರೆ.
ಇರಿ ಇರಿ ಇರಿ, ಬರ್ತೀನಿ ಇರು ಹಂಗೆ. ಕಂಟಿನ್ಯೂ ಮಾಡ್ತಾ ಒಳಗಡೆ ಗೇಮ್ ಶೋ ಎಲ್ಲ ಇದೆ ಅಂತಂದರು. ಬೇಗ ಬೇಗ ನೋಡ್ಕೊಂಡು ಮನೆಗೆ ಹೋಗಿ ಸೇರ್ಕೊಳ್ಳೋಣ ಅಂತ ಪಟ ಪಟ ಅಂತ ಹೊರಡ್ತಾ ಇದ್ವಿ. ನಡೀಚಿನಿ ಮುಂದೆ. ಹಾಗೆ ನೋಡ್ತಾ ನೋಡ್ತಾ ನೆಕ್ಸ್ಟ್ ಸೆಕ್ಷನ್ ಹೋಗುವಾಗ ಅಲ್ಲಿರ್ತಕ್ಕಂಥದ್ದು ಹೆಣ್ಮಕ್ಳಿಗೆ ಇಷ್ಟವಾಗಿರ್ತಕ್ಕಂಥ ಮೇಕಪ್ ಸೆಟ್ಟು, ಹಪ್ಪುಯಿಂದ ಹಿಡಿದು, ಅಂದರೆ ಹಪ್ಪು ಪಿನ್ನಿಂದ ಹಿಡಿದು ತಲೆಬೊಟ್ಟು, ಹಣೆಬೊಟ್ಟು, ತಲೆ ಪಿನ್ನು, ಹೇರ್ ಪಿನ್ನ ಅಂತ ಹಿಡ್ಕೊಂಡು ಎಲ್ಲ ಇತ್ತು. ಮತ್ತು ತಿಂಡಿ ತಿನಿಸುಗಳಂತೂ ತುಂಬ ಚೆನ್ನಾಗಿತ್ತು. ಒಂದೊಂದು ಪ್ಯಾಕ್ 20 ರೂಪಾಯಿ ಇತ್ತು. ನಾವು ಏನೂ ತಗೊಳ್ಳಿಲ್ಲ ತಿನಿಸುಗಳನ್ನ. ಮತ್ತು ಮುಂದೆ ಹೋಗಿ ಒಂದೆರಡು ನನ್ನ ತಂಗಿ ಮಗಳಿಗೆ ಅಂತ ಒಂದೆರಡು ಒಂದು ಹಪ್ಪು ಪಿನ್ ತಗೊಂಡು ಮತ್ತು ನೆಕ್ಸ್ಟ್ ನಾವು ಗೇಮ್ ಶೋಗೆ ಹೋದ್ವಿ.
ದುಡ್ಡು ಕೂರ್ಸು ಯಾವ್ದಕ್ಕಾರ.
ಹ್ಞೂ, ಎಷ್ಟು ಗೇಮ್ಗೆ ಕೇಳೋಣ ಬಾ. ಎಲ್ಲಿ ಟಿಕೆಟ್ ತಗೋಬೇಕು? ಒಂದು ಗೇಮ್ ಏನೋ ಫುಲ್ ಗೇಮಿಂದ ಇದೆಯಾ ಟಿಕೆಟು? ಫ್ರೀ ಅಲ್ಲ ಅನ್ಸುತ್ತೆ. ಏ ಡಿಂಪು, ಬಾ. ನಾವು ತಗೊಂಡಿದ್ದಂಥ 80 ರೂಪಾಯಿ ಟಿಕೆಟು ಬರೀ ಎಂಟ್ರೆನ್ಸ್ ಫೀಸ್ ಅಷ್ಟೇ ಆಗಿತ್ತು. ಒಳಗಡೆ ಗೇಮ್ ಶೋಗೆ ಎಲ್ಲ ಸಪ್ರೇಟ್ ಅಮೌಂಟ್ ಪೇ ಮಾಡಬೇಕಾಗಿತ್ತು. ಒಂದೊಂದು ಗೇಮ್ಗೆ 80 ರೂಪಾಯಿ ಮತ್ತು ಚಿಕ್ಕ ಗೇಮ್ಗಳಿಗೆ 50 ರೂಪಾಯಿ ಇತ್ತು. ಹಂಗೋ ಹಿಂಗೋ ನಾವು ಒಂದು ಕೈ ನೋಡೇ ಬಿಡೋಣ ಅಂತ ಹೊರಟ್ವಿ. ಹಾಗೆ ಹೋಗ್ತಾ ಅಲ್ಲಿ ರಿಂಗ್ ಎಸೆತ ಆಟ ಇತ್ತು. ನಮ್ಮ ಹಸ್ಬೆಂಡ್ನ ಒಂದ್ಸರಿ ಟ್ರೈ ಮಾಡಿ ಅಂತಂದೆ. ಟ್ರೈ ಮಾಡಿದ್ರೆ ಬರೀ ನೋಡಬೇಕಷ್ಟೇ, ಅದರಲ್ಲಿ ಏನೂ ಸಿಗಲ್ಲ. 50 ರೂಪಾಯಿ ಪೇ ಮಾಡಿದ್ರೆ ನಮ್ಗೆ 20 ರೂಪಾಯಿದೊಂದು ಏನಾದರೂ ಒಂದು ಐಟಮ್ ಬರ್ಬೋದು ಅಷ್ಟೇ ಅಂತ ಹೇಳಿದ್ರೆ, ಸರಿ ಆಯಿತು, ಅದೇ 20 ರೂಪಾಯಿ ಇದ್ದರೆ ಒಂದು ಚುರುಮುರಿ ತಿನ್ಬೋದು ನಡಿ ಅಂತ ಹೋಗಿ ನಾವು ಹೋಗಿದ್ದು. ಹಾಗೆ ವೀಲ್ ತೊಟ್ಲೆಲ್ಲ ನೋಡಿಕೊಂಡು ನಾವೊಂದು ಟ್ರೈನ್ ಆಟ ಆಡೋಣ ಅಂತ ಅಂದ್ಬಿಟ್ಟು ಟ್ರೈನ್ ಹತ್ರ ಹೋದ್ವಿ.
ಟಿಕೆಟ್ ಎಷ್ಟು ಕಡೆ?
ಹಾರ್ಟ್ ಪ್ರಾಬ್ಲಮ್ ಇದ್ದಾರೆ.
ರೌಂಡ್ ಮಾತ್ರ.
ಮತ್ತೆ ಕುಡಿ.
ಗೇಮ್ ಶೋ ಆಡೋದಕ್ಕೂ ಮುಂಚೆ ನಾವು ನೋಡಿದಂಥ ಬ್ಯಾನರಲ್ಲಿ ಬಂದು ಬರೆದಿತ್ತು, ಗರ್ಭಿಣಿಯರು ಮತ್ತು ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ ಅವಕಾಶ ಇಲ್ಲ ಅಂತ. ಅದು ತಿಳ್ಕೊಳ್ಳೋದು ತುಂಬಾ ಮುಖ್ಯ. ಯಾಕಂದರೆ ಇವಾಗ ಹಾರ್ಟ್ ಅಟ್ಯಾಕ್ ತುಂಬ ಆಗ್ತಿರೋದ್ರಿಂದ ಎಲ್ಲರೂ ಜೋಪಾನವಾಗಿರಬೇಕು. ಸಾಲು ಸಾಲು ಹಾರ್ಟ್ ಅಟ್ಯಾಕ್ಗಳು ಆಗ್ತಾ ಇದ್ದಾವೆ. ಮೇಯ್ನಾಗಿ ಹಾರ್ಟ್ ಅಟ್ಯಾಕ್ಗೆ ಕಾರಣ ಬಂದು ಜಂಕ್ ಫುಡ್ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಯಾಕಂದರೆ ತುಂಬ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿ ತುಂಬಾ ಆಯಿಲ್ ಫುಡ್ಡನ್ನು ತಿಂತಾರೆ ಮತ್ತು ಜಂಕ್ ಫುಡ್ಗಳನ್ನ ತಿನ್ನೋದ್ರಿಂದ ಈ ಥರ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದಕ್ಕೆ ಕಾರಣ ಆಗಿದೆ. ಇಂಪಗೆ ಇಷ್ಟ ಆಗಿರತಕ್ಕಂಥ ಒಂದು ಐಸ್ ಕ್ರೀಮನ್ನು ಕೊಡಿಸಿ ನಾವು ನೆಕ್ಸ್ಟ್ ಹೋಗಿದ್ದು ಆಟ ಆಡೋದಕ್ಕೆ. ಏನು ಆಟ ಆಡ್ತಾ ಇದ್ದೀವಿ ಅಂತ ನೋಡಬೇಕಾದ್ರೆ ವಿಡಿಯೋನ ಫುಲ್ ನೋಡಿ.
ಸರಿ.
ಅಡಲ್ಟ್ಗಳಿಗೆ ಒಂದು ಟಿಕೆಟ್ 80 ರೂಪಾಯಿ ಇರುತ್ತೆ. ಮಕ್ಕಳಿಗೆ ಗೇಮ್ ಶೋಲ್ಲೂ ಕೂಡ ಫ್ರೀ ಇರುತ್ತೆ, 5 ವರ್ಷದ ಒಳಗಡೆ ಇರೋ ಮಕ್ಕಳಿಗೆ. ಹೋದಾಗ 5 ವರ್ಷದ ಒಳಗಡೆ ಇರೋ ಮಕ್ಕಳಿಗೆ ಟಿಕೆಟನ್ನು ತಗೊಳ್ಬೇಡಿ ಅಂತ ಹೇಳ್ತಾ ಇವಾಗ ನಾವು ಕೂಡ ಟ್ರೈನ್ ಹತ್ತಿ ಹೋದ್ವಿ. ನನ್ನ ಚಿನ್ನಿಮಗಂತೂ ಇದು first exhibition and first play game ಆಗಿತ್ತು. ಅವಳು ತುಂಬಾ ಖುಷಿಪಟ್ಲು. ಸ್ಟಾರ್ಟಿಂಗ್ ಸ್ವಲ್ಪ ಭಯ ಪಟ್ಕೊಂಡ್ಲು, ಆಮೇಲೆ ಅದು ರೌಂಡ್ ಆಗ್ತಾಯಿದ್ರೆ ತುಂಬ ನಗಾಡ್ತಾ ಇದ್ಲು ಮತ್ತು ಎಂಜಾಯ್ ಮಾಡ್ತಾಯಿದ್ಲು. ಅವ್ರ ಅಕ್ಕ ಜೊತೇಲಿ ಇರೋದ್ರಿಂದ ಅವಳು ತುಂಬ ಖುಷಿಯಾಗೇ ಇದ್ಲು. ಹಾಗೆ ಆಟ ಎಲ್ಲ ಮುಗಿಸಿ ಫೈನಲಿ ಅವಾಗ ಉಳಿಸಿದಂಥ 20 ರೂಪಾಯಲ್ಲಿ ಚುರುಮುರಿ ತಿನ್ನೋಣ ಅಂತ ಹೋಗಿ ಚುರುಮುರಿ ಕಟ್ಸಾದ್ಮೇಲೆ ನೋಡಿದ್ರೆ ಕೇಳಿದ್ರೆ 50 ರೂಪಾಯಿ ಹೇಳ್ದ. ಪರವಾಗಿಲ್ಲ ಅಂತ ಈಸ್ಕೊಂಡ್ವಿ ಒಂದು. ಫೈನಲಿ ಚುರುಮುರಿನೂ ತಿಂದು ಮುಗಿಸಿ ಹೊರಗಡೆ ಹೋಗೋಣ, ಮನೆಗೆ ಹೋಗೋಣ, ಟೈಮ್ ಆಯಿತು ಅಂತ ಹೊರಗಡೆ ಬಂದ್ವಿ. ಅಂತೂ ಇಂತೂ ಬರ್ಡ್ ಶೋ, ಫ್ಲವರ್ ಶೋ ಎಲ್ಲ ಚೆನ್ನಾಗಿತ್ತು, ನೋಡಿದ್ವಿ. 80 ರೂಪಾಯಿಗೆ ವರ್ತ್ ಅಂತ ಅನ್ನಿಸ್ತು. ಯಾರೆಲ್ಲ ಹೋಗದೇ ಇದ್ದೀರಾ ಇನ್ನೂ ಕೂಡ ಹೋಗಿ ಅಂತ ಹೇಳ್ತಾ, ಅಣ್ಣ ಇದು ಲೊಕೇಟ್ ಆಗಿರೋದು ಬೇರೆ ಎಲ್ಲೂ ಅಲ್ಲ, ಚಾಮರಾಜನಗರದಲ್ಲಿ ವೀರಭದ್ರೇಶ್ವರ ಸ್ವಾಮಿ ಟೆಂಪಲ್ ಹತ್ರ ದೇವಸ್ಥಾನದ ಮುಂದೆ ಸ್ಟ್ರೈಟು ಹೋದರೆ ನಿಮಗೆ ಅಲ್ಲೇನೆ ಶೋ ಆಗುತ್ತೆ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್ ಬಾಯ್.